ಲೇ ಆಶುಲ್ಪ,
ಏನಪ್ಪ?
ನಿಮ್ಮಮ್ಮನ ಕೂದಲೆಲ್ಲವ?
ಏನಾದ್ವ?
ಗುಂಡಳಮ್ಮ, ಏನ ಇದು ಕೂದಲು? ಈ ನಾಟಕದಾಗೆಲ್ಲ ಮೆತ್ಕೊಂತಾರಲ್ಲ ಗಡ್ಡಾಗನ ಅಂತ ತಾನೇ ಇದು? ಹ್ಞೂ, ಯಾಕ ಬೇಕಾ ನಿಂಕ? ನಂಗೇನು ಬೇಡ. ಸರೋಜಿವು ಕೂದಲು ಏನದು ಗುಂಡಳಮ್ಮ? ಲೇ ಪಾಪಲೇ, ಅವಳ್ದು ಏನು ತಪ್ಪಿಲ್ಲಲೇ ದೊಡ್ಡನೆ. ರಾತ್ರಿ ಮಲ್ಕೊಂಡಿದ್ದಾಗ ಯಾರೋ ಗೀಸ್ಕೊಂಡು ಹೋಗ್ಬಿಟ್ಟವ್ರಲೇ ಕೂದಲೆಲ್ಲ. ಹ್ಞೂ, ಏನು ಗುಂಡಳಮ್ಮ? ರಾತ್ರಿ ಮಲ್ಕೊಂಡಿದ್ದಾಗ ಅವಳು ಯಾರೋ ಗೀಸ್ಕೊಂಡು ಹೋಗ್ಬಿಟ್ಟವ್ರ ಬಿಲೇಟ್ ಎತ್ಕೊಂಡು ಅವಳು ಕೂದಲನ್ನೆಲ್ಲನೂ. ಆ ಪಾಪ. ಇದೇನು ದೊಡಮ್ಮ ಹಿಂಗೆ ಹೇಳ್ತಾ ಇದೀಯಾ? ಹ್ಞೂನಲೇ. ಅಯ್ಯೋ, ಯಾರು ಬಂದಿದ್ರು ಗುಂಡಳಮ್ಮ? ಯಾರಪ್ಪ ನಂಗೆ ತಿಳಿದು. ಏ ಏ ಸರೋಜಿ, ಸರೋಜಿ. ಅಯ್ಯೋ, ಅದ್ಯಾರು ಸಪ್ನೇಟ್ ಹಾಕಿದ್ವಾ?
ಮೋ, ನಾನೇ ಆಗಿದ್ದಂತೆ, ಎದ್ದೇಳು ಮೇಲಕ್ಕ.
ಏ ಹೋಗಲೇ, ನಂಗೆ ನಿಂತು ಬತ್ತಲ್ಲ. ಈ ಬಿಸಿಲಾಗ ಏನು ಮಾಡಬೇಕು? ನಂಗೆ ನಿಂತು ಬತ್ತದ, ಹೋಗ. ನಾನು ಒಬ್ಬಳೇ ರಾಣಿ ಹಂಗಿರೋಣ ಅಂತಂದ್ರೆ ಬಂದು ಬಂದು ಕಾಟ ಕೊಡ್ತಾರೆ ಇವರೆಲ್ಲ.
ಮೋ, ನಮ್ಮ ಅಪ್ಪನ್ ಬಂದವನು, ಎದ್ದೇಳ. ಕೂಲಂತ ಎಲ್ಲ.
ನಿಮ್ಮ ಅಪ್ಪನ್ ಬಂದವನೇ?
ಹ್ಞೂ, ಬಂದವನು, ಎದ್ದೇಳು.
ಲೈ, ಕೂದ್ಲಿಲ್ಲ. ಅಯ್ಯೋ ಗುಂಡತ್ತೆ, ನಾನು ಕೂದ್ಲು ಯಾಕೆ ಕಿತ್ಕೊಂಡಾಗ ಅಲ್ಲಿ ಕಂಡಿದ್ದು? ಎತ್ಕೊಂಬೇಲೆ, ಎತ್ಕೊಂಬೇಲೆ ಕೂದ್ಲವು, ಎತ್ಕೊಂಬ ಗುಂಡತ್ತೆ.
ಓಂ ಚಿ ಮಂತದಲ್ಲಿ.
ಆಗ ಕೂದಲು ಹ್ಞೂ ಕಟ್ ಮಾಡಿಸ್ಕೊಂಬಂದಿದ್ದೀನಿ. ಯಾಕ ಇವು ನಿನ್ನ ಕೂದ್ಲಾ? ಹ್ಞೂ, ನನ್ನ ಕೂದಲೇ. ಎಲ್ಲ ನಿನ್ನ ಕೂದಲು ಎಲ್ಲವೇ? ಅಯ್ಯೋ, ನಾನು ಹೇಳಿದ್ನಲ್ಲಪ್ಪ ಹಿಂಗೆ ಆಗೋಗ್ಬಿಟ್ಟದೆ ಅಂತ. ಲೈ, ನನ್ನ ಹತ್ರ ನಾಟಕ ಆಡ್ತೀಯ ನೀನು? ಹಾಂ, ಯಾರ ಹತ್ರ ನಾಟಕ ಆಡ್ತಾ ಇರೋದು? ಎಲ್ಲ ಕೂದಲು ಗೀಸ್ಕೊಂಡು ಎಲ್ಲ ಮಾರ್ಬಿಟ್ಟ? ಹಾಂ, ಇಲ್ಲ ಕಟ್ ಮಾಡ್ಬಿಟ್ಟು ಎಲ್ಲ ಮಾರ್ಬಿಟ್ಟ? ಮಾತಾಡಬೇಕು, ಎಗುಚಿಲ್ಲ ಅಂತಾರೆ ಮೂತಿಗೆ ಒದ್ಬಿಡ್ತೀನಿ. ಮಾತಾಡುವ. ದೇವ್ರ ಸತ್ಕ ನಂಗೆ ತಿಳಿದು. ನಾನು ಮಲ್ಕೊಂಡು ಎದ್ದೇಳೋ ಪಟ್ಕೆ ಯಾರು ಗೀಸ್ಕೊಂಡು ಹೊರಟೋಗ್ಬಿಟ್ಟವ್ರು ಎಲ್ಲ ಕೂದಲ. ಮಲ್ಕೊಂಡು ಎದ್ದೇಳೋ ಪಟ್ಕೆ ಎಲ್ಲ ಗೀಸ್ಕೊಂಡು ಹೋಗ್ಬಿಟ್ಟವ್ರ? ಯಾರು ಬಂದಿದ್ರು ಮನೆಗ? ಯಾರ ಬಂದಿದ್ರು ಮನೆಕ? ಯಾರು ಬಂದಿದ್ರು ನಂಗೆ ತಿಳಿದಪ್ಪ. ನನ್ನ ಕೂದಲೆಲ್ಲ ಗೀಸ್ಕೊಂಡು ಹೊರಟೋಗ್ಬಿಟ್ಟವ್ರೆ. ಅದಕ್ಕೆ ನೀನು ಕೂದಲು ಕಳ್ತನ ಮಾಡ್ಕೊಂಡು ಹೋಗಕ್ಕ ಎಲ್ಲಿಂದನೋ ಯಾವ ದೇಶದಿಂದನೋ ಕಳ್ಳರು ಬಂದೋಗ್ಬಿಟ್ಟವ್ರಲ್ಲ. ಹಾಂ, ಇದ್ರು ಇರ್ಬೋದು. ನೋಡು, ನಮ್ಮ ಮನೆಗೆ ಒಂದು ನಿಮಿಷ ನೀನು ಇರೋಕ್ಕೆ ಜಾಗ ಇಲ್ಲ. ಇವಾಗೆ ನಮ್ಮ ಮನೆಯಿಂದ ಆಚ್ಕೋಬೇಕು ನೀನು. ಇರು ಕೂಡ್ದು ನಮ್ಮ ಮನೆಗೆ ನೀನು. ಅಂತ ತಪ್ಪು ನಾನೇನು ಮಾಡಿದ್ದೀನಿ? ಮಾಡಬಾರ್ದು ತಪ್ಪು. ನಾನು ಯಾಕೆ ಮನೆ ಬಿಟ್ಟು ಆಚ್ಕೋಬೇಕು? ಬಾಯ್ ಮುಚ್ಕೊಂಡು ಗಂಡ ಜೊತೆಗೆ ಇದ್ದಿದ್ರೆ ಕಟ್ಕೊಂಡಿರೋ ಗಂಡ ಜೊತೆಗೆ ಹಿಂಗೆ ಬೇರೆಯವ್ರ ಮನೆಗೆ ನುಗ್ಗಿ ನಿನ್ನ ಕೂದಲು ಕಳ್ತನ ಮಾಡ್ಕೊಂಡು ಹೋಗೋದು ಏನಿರೋದು? ನಾನು ಆವತ್ತು ಹೇಳಿದ್ನಿ ತಾನೇ ಬಾರೆ ಮನೆಗೆ ಅಂತ. ಹಾಂ, ದುರಂಕಾರ ಬಿತ್ಕೊಂಡು ಬರಲ್ಲ, ನಾನು ಒಬ್ಬಳೇ ಇರಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅನ್ಕೊಂಡಿಲ್ಲೇ ಇದ್ದಲ್ಲ. ಯಾವನೋ ಬಂದು ಕೂದಲು ಕಟ್ ಮಾಡ್ಕೊಂಡು ಹೋದ್ನು. ನೀನಂತೂ ನಮ್ಮ ಮನೆಗೆ ಇರೋಕ್ಕೆ ಜಾಗ ಇಲ್ಲ ನಿಂಕ. ಇರ್ಕೂಡ್ ನೀನು ಒಂದು ನಿಮಿಷನೂ ನಮ್ಮ ಮನೆಗ.
ಹ್ಞೂ, ಅದೇ ಅದೇ.
ಅಲ್ಲಪ್ಪ, ಯಾರೋ ಬಂದು ಕೂದಲು ಕಳ್ತನ ಮಾಡ್ಕೊಂಡು ಹೋಗಿರೋದಕ್ಕೆ ಅವಳನ್ಯಾಕಪ್ಪ ಮನೆಯಿಂದ ಆಚೆ ಆಗ್ತಾ ಇದೆಯಾ? ಮಾನವಾಗಿ ಆ ಮನೆಗೆ ಬಂದು ಎಲ್ಲರೂ ಇದ್ದಂಗೆ ಇದ್ದಿದ್ರೆ ಇವತ್ತು ಇವಳಿಗೆ ಈ ಪರಿಸ್ಥಿತಿ ಏನು ಬರೋದು ದೊಡಮ್ಮ? ಏನು ಬರೋದು? ಆಚೆ ಈಚೆ ಓಡಾಡ್ತಾ ಇದ್ರೆ ನಿಮ್ಗಂತೂ ವಯಸ್ಸಾಗದ ಬಿಡು. ಚಿಕ್ಕವನಂತೂ ಗಂಡು ಮಗು, ಅವ್ನು ಹೆಂಗಿದ್ರು ನಡೀತದೆ. ಇವಳು ಹೆಂಗ್ಸು, ವಯಸ್ಸಿನಾಗಿರೋ ಹೆಂಗ್ಸು, ಇವಳು ತಲೆ ಕೂದಲಿಲ್ಲ ಅಂತಂದ್ರೆ ಜನ ನಗೆಯಲ್ಲ, ನಗೆಯಲ್ಲ ದೊಡಮ್ಮ?
ಇಂಥವಳು ನಮ್ಮ ಮನೆಗೆ ಇರೋಕ್ಕೆ ಜಾಗ ಇಲ್ಲ ದೊಡ್ಡಮ್ಮ. ಎಲ್ಲಿ ಕನ ಹೋಗ್ಬೋದು ಇವಳು. ಇವಳು ಇಷ್ಟ, ಇವಳ ಅವಶ್ಯಕತೆ ನಂಗಿಲ್ಲ. ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ.
ಅಲ್ಲ, ನಾನು ಮಾಡುವ ತಪ್ಪು ಏನು ಮಾಡಿದ್ದೀನಿ ಅಂತ ಎದ್ದೇಳು ಅಂತ ಇದೆಯಾ? ಮನೆ ಬಿಟ್ಟು ಹೋಗು ಅಂತ ಇದೆಯಾ? ನಾನು ಅಂತ ತಪ್ಪು ಏನು ಮಾಡಿದ್ದೀನಿ ಹೇಳು.
ಆವತ್ತು ನಾನು ಏನು ಹೇಳಿದ್ನಿ, ನಡಿಯ ಮನೆಗೆ ಅಂತಾನೆ. ಹಾಂ, ಏನಂದೆ? ನಾನು ಬರಲ್ಲ, ಮನೆಗಿರಲ್ಲ, ಈ ಮನೆಗೆ ಇರ್ತೀನಿ ಅಂದೆ. ಇವತ್ತು ಏನಾಯ್ತು ಗತಿ ನಿಂಕ? ನಾಳೆ ಬೆಳಗ್ಗೆ ಇನ್ಯಾರೋ ಬಂದು ಕತ್ತಿಸ್ತಾರೆ, ಇಲ್ಲ ಮುಚ್ಚಿ ತಕೊಂಬಂದು ಕೊಚ್ಚಾಕ್ತಾರೆ. ಅವಾಗ ಯಾರ ಮೇಲೆ ಬರೋದೇಳೋ? ಯಾರ ಮೇಲೆ ಬರೋದೇಳೋ? ನಮ್ಮ ಮೇಲೆ ಬರೋದು. ಒಂಟಿ ಹೆಂಗೆ ಸವಳೆ ಅಂತ ಯಾವ ನುಗ್ಗಿದ್ರು ನುಗ್ಗುದ್ನು. ನಮ್ಗೆ ಯಾಕೆ ಬೇಕು ಇಲ್ದಿದ್ದೆಲ್ಲ ತಲೆನೋವು? ನಡಿ ಆಚೆಗೆ, ಎದ್ದೇಳ ಮೇಲಕ್ಕೆ. ಇವತ್ತು ಕೂದಲೋದ್ವು, ನಾಳೆ ಪ್ರಾಣ ಹೋಗ್ತದೆ. ಅದಕ್ಕೆ ಯಾರು ಜವಾಬ್ದಾರರು? ಹೌದಲ್ಲೇ ದೊಡ್ಡನೇ, ನೀನು ಹೇಳ್ತಾ ಇರೋದು ಕರೆಕ್ಟೇ, ಕರೆಕ್ಟಾಗಿ ಹೇಳ್ದೆ ನೋಡು. ಹ್ಞೂ, ಇವತ್ತು ಒಂಟಿ ಹೆಂಗೆ ಸವಳೆ ಅಂದ್ಬಿಟ್ಟು ಯಾವನೋ ಬಂದು ಕೂದಲು ಗೀಸ್ಕೊಂಡೋದ್ನು. ನಾಳೆ ಬೆಳಗ್ಗೆ ಬಂದು ದುಡ್ಡದೇನೋ ಒಡವೆ ಅದೇನೋ ಅಂತ ಅಂದ್ಬಿಟ್ಟು ಬಂದು ಕೊಚ್ಚಾಕ್ಬಿಟ್ಟು ಹೋಗಲ್ಲ ಅನ್ನೋದು ಏನು ಗ್ಯಾರಂಟಿ? ಹಾಂ, ಅದಕ್ಕೆ ದೊಡ್ಡಮ್ಮ, ಇಲ್ದಿದ್ದೆಲ್ಲ ಯಾಕೆ ಬೇಕು ನಮ್ಗೆ? ಯಾಕೆ ಬೇಕು? ಇವಾಗ ನಮ್ಮ ಮನೆಗೆ ನಮ್ಮ ಜೊತೆಗೆ ಇರೋಕ್ಕೆ ಅವಳಿಗೆ ಇಷ್ಟ ಇಲ್ಲ ತಾನೆ? ಅವಳ ಪಾಡ್ಗೆ ಅವಳು ಎಲ್ಲನ ಬದುಕೊಂಡ್ಲಿ ಬಿಡು, ಎಲ್ಲನ ಬದುಕೊಂಡ್ಲಿ, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ. ನಡಿಬೇಕು ಆ ಮನೆಯಿಂದ ಆಚೆ. ಮನೆ ಬೀಗ ಹಾಕ್ತೀನಿ ನಾನು. ಎದ್ದೇಳ ಮೇಲಕ್ಕೆ.
ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ಇನ್ಮೇಲೆ ಬಾಗಿಲು ಕರೆಕ್ಟಾಗಿ ಹಾಕೊಂಡೆ ಮಲ್ಕೊಂತೀನಿ.
ಬೇಕಾಗಿಲ್ಲ, ಬೇಕಾಗಿಲ್ಲ. ನಿನ್ನ ಬಾಗಿಲು ಕರೆಕ್ಟಾಗಿ ಹಾಕೋದು ಬೇಕಾಗಿಲ್ಲ, ಈ ಮನೆಗೆ ಇರೋದು ಬೇಕಾಗಿಲ್ಲ. ಇವತ್ತು ಕೂದಲು ಹೋದ್ವು, ನಾಳೆ ಪ್ರಾಣ ಹೋಗ್ತದೆ. ನಮ್ಮ ಅಪ್ಪನಿಗೆ ಬರ್ತದೆ ಇಲ್ದಿದ್ದು ಕೆಟ್ಟ ಹೆಸರು. ಶಾನ್ ಬೋಗ್ರ ಮನೆಗ ಯಾರೋ ಹೆಂಗ್ಸಿನ ಸಾಯ್ಸಾಕವ್ರೆ ಅಂತಂದ್ರೆ ಯಾರ್ಕ ಕೆಟ್ಟ ಹೆಸರು ಬರೋದು? ಅದು ನಮ್ಮ ಅಪ್ಪನಿಗೆ ಬರೋದು. ನಡಿ ಆಚೆಗೆ, ಎದ್ದೇಳೆ, ಕತ್ತಿಟ್ಟು ಆಚೆ ನೆಡ್ತೀನಿ.
ನಡಿ ನಡಿ ಅಂದ್ರೆ ನಾನು ಎಲ್ಲಿಗೆ ಹೋಗ್ಲಿ?
ಒಂಟಿಗ ಬದುಕ್ಬೇಕು ನಾನು, ಯಾರ ಜೊತೆಗೂ ಇರಲ್ಲ, ಅವ್ರ ಚಾಕ್ರಿ ಮಾಡಲ್ಲ, ಇವ್ರ ಚಾಕ್ರಿ ಮಾಡಲ್ಲ ಅಂತೀಯ. ಹೋಗಿ ಎಲ್ಲನ ಬದುಕುವ ಒಂಟಿಯಾಗಿ. ರಾಣಿ ಇದ್ದಂಗೆ ಇರ್ಬೇಕಂತ ಇದೆಯಾ ಇವಾಗ ತಾನೇ ಅಂದೆ? ಹಾಂ, ಎಲ್ಲನ ಬದುಕ, ನಮ್ಗೇನಾಗಬೇಕು? ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ನೀನು. ಇರಂಗಿಲ್ಲ ಈ ಮನೆಗೆ ನೀನು. ನಾನು ತ್ವಾಟದ ಹತ್ರಕ್ಕೆ ಹೋಗ್ಬಿಟ್ಟು ಬರೋ ಪಟ್ಕೆ ಇಲ್ಲಿ ಜಾಗ ಖಾಲಿ ಮಾಡಬೇಕು. ಇಲ್ಲ ಅಂತಂದ್ರೆ ಊರವರೆಲ್ಲ ನೋಡಬೇಕು. ಹಂಗೆ ದರ ದರನ ಎಳ್ಕೊಂಡು ಹೋಗ್ತೀನಿ, ಎಳ್ಕೊಂಡೋಗಿ ಊರಿಂದ ಆಚೆ ಹಾಕ್ತೀನಿ ನಿನ್ನ.
ನೋಡ್ದ ಗುಂಡತ್ತೆ ಹೆಂಗ್ ಮಾತಾಡ್ತಾನೆ? ಯಾರು ಕೊಯ್ಕೊಂಡು ಹೋದ್ರೆ ಅವ್ರ ಮಗ ಮುಚ್ಚೋಗ, ನನ್ನ ಕೂದಲು ಕೊಯ್ಕೊಂಡಾಗ ಅವ್ರೇನು ಉದ್ಧಾರ ಆಗೋದು? ಸರ್ವನಾಶ ಆಗೋಗ್ಬಿಡ್ತಾರೆ ಹೇಳು. ಎಂತ ಕೆಲಸ ಆಗೋಯ್ತು ಗುಂಡತ್ತೆ? ನಾನು ಎಲ್ಲಿಗೆ ಹೋಗ್ಲತ್ತೆ? ನಮ್ಮ ಅಮ್ಮ ನೋಡಿದ್ರೆ ಮನೆಗೆ ಸೇರ್ಸಲ್ಲ, ನೀನು ಬರಬೇಡ ನಮ್ಮ ಮನೆಗೆ ಅಂತವಳೆ. ನಾನು ಎಲ್ಲಿ ಹೋಗ್ಲತ್ತೆ? ನಾನು ಎಲ್ಲೋಗಿ ಸಾಯ್ಲಿ ಹೇಳು.
ನಡಿಯ ಮನೆಕ, ನಡಿಯ ಮನೆಕ, ನಿನ್ನ ಪಾಡಕ್ಕೆ ನೀನು ಬಿತ್ತೀರ್ ನಡಿ. ಅವ್ನು ಹೇಳ್ತಾ ಇರೋದು ಸರಿನೇ. ಇವತ್ತು ಯಾರು ಇಲ್ಲ ಅಂತ ಈ ಕೆಲಸ ಮಾಡಿದ್ರು ನಾಳೆ ಇನ್ನೊಂದು ಕೆಲಸ ಮಾಡ್ತಾರೆ. ಏನು ಮಾಡ್ತೀಯ ಅವಾಗ ನೀನು? ಹಾಂ, ಪ್ರಾಣ ಹೋದ್ರೆ ಏನೋ ಮಾಡೋಕ್ಕಾಗ್ತದೆ?
ನಂಗೆ ಬರೋಕೆ ಇಷ್ಟ ಇಲ್ಲ ಅತ್ತೆ.
ಹಂಗಾದ್ರೆ ನಿನ್ನ ಪಾಡು, ಏನನ ಮಾಡ್ಕ, ಎಲ್ಲನ ಹೋಗಿ ಬದುಕ. ಇನ್ನು ನಿಮ್ಮ ಮಾವನು ನಿನ್ನ ವಿಷಯಕ್ಕೆ ತಲೆ ಹಾಕಲ್ಲ, ಯಾಕಂದ್ರೆ ಅಯ್ಯಪ್ಪನ್ಗೂ ಬೇಜಾರು ಮಾಡೋಕ್ಕಿದ್ಯಾ? ನೀನುಂಟು, ನಿನ್ನ ಗಂಡುಂಟು. ನಾನು ಹೇಳ್ತೀನಿ ಶಿಕ್ವನ್ಕ ಸಾವಿತ್ರಿಕ ಯಾರೇನು ಮಾತಾಡಬೇಡ್ರಿ ಅಂತ.
ನನ್ನ ಮಾತು ಕೇಳೆ, ನಡಿಯ ಮನೆಕ, ನಡಿ ಮನೆಕ. ಎಲ್ಲರಿಗೂ ಚಾಕ್ರಿ ಮಾಡ್ಕೊಂಡಿರಕ್ಕೆ ನನ್ನ ಕೈಲಾಗಲ್ಲತ್ತೆ. ಒಂದು ಮಾದೆ ಬಟ್ಟೆಗೆ ಹೋಗಬೇಕು, ದಿನಕ್ಕೆ 10 ಮುದ್ದೆ 20 ಮುದ್ದೆ ಹಿಟ್ಟು ಮಾಡಬೇಕು. ಕೂಲರ್ ಬಂದರೆ ಪಾತ್ರೆಗೆ ಎಷ್ಟು ಬೀಳ್ತಾವೆ ಅವು ಉಜ್ಜುತ್ತಾ ಇರಬೇಕು, ಮಜ್ಜಿಗೆ ತಿರ್ಸ್ಬೇಕು, ತುಪ್ಪ ಮಾಡಬೇಕು, ಎಷ್ಟು ಕೆಲಸ ಅತ್ತೆ. ಆ ಎಮ್ಮೆ ಹತ್ರ ಕಾಸು ಗುಡ್ಸು, ಆ ತಪ್ಪಿಗ್ಲೆತ್ತು, ಅದು ಇದು, ಅಯ್ಯೋ ನನ್ನ ಕೈಲಿ ಆಗಲ್ಲತ್ತೆ. ಇವಾಗ ನಾನು ಒಂದೆರಡು ಮುದ್ದೆ ಹಿಟ್ಟು ಮಾಡ್ಕೊಂತೀನ, ಅದು 2 ದಿವಸ 3 ದಿವಸ ಆಗ್ತದೆ. ಸಾರು ಬಿಸಿ ಮಾಡ್ಕೊಂಡು ಮಾಡ್ಕೊಂಡು ಅದನ್ನೇ ತಿಂತಾ ಇದ್ದೀನಿ ನಾನು. ಅದೆಲ್ಲ ಮಾಡಕ್ಕೆ ನಂಗೆ ಆಗಲ್ಲತ್ತೆ. ಭಗವಂತ ನಮ್ಮಪ್ಪ, ನಾನು ಓದ್ತೀನಮ್ಮ, ನೀನು ಕೇಳೋಕ್ಕಾಗಲ್ಲ ತಾಯಿ. ನಿನ್ನ ಕೈ ಹೇಳಿ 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 ನನಗೆ ಹುಚ್ಚಿಡಿದ್ಬಿಟ್ಟದೆ. ನನ್ನ ಕೈಲಾಗಲ್ಲಮ್ಮ, ನನ್ನ ಕೈಲಂತೂ ಆಗೋದೇ ಇಲ್ಲ. ಏನನ ಮಾಡ್ಕ. ಇವಾಗ ನಾನು ಲಾಸ್ಟ್ ಕೇಳ್ತಾ ಇದ್ದೀನಿ, ಮೂರನೇ ಕಿತ ನೀನು ಬರ್ತೀಯ ಬರಲ್ಲ ಮನೆಕ? ಬರಲ್ಲ ನಾನು. ನೀನು ನಾಳೆ ಬರ.
ಮಾವು, ನೀನ್ ಬರಲ್ಲ ಮನೆಕ?
ಬರಲ್ಲಲೇ, ನೀನು ಇಲ್ಲೇ ಇರ.
ನಾನಿಡಲ್ಲಮ್ಮ. ಹ್ಞೂ, ನಾನಿಡಲ್ಲ ಅಂದ್ರೆ ಇಡಲ್ಲ. ನಿನ್ನ ಜೊತೆಗ ನಾನು ಥೂ, ನಮ್ಮ ಪ್ರಾಣ ಓಡ ಇಡಲ್ಲ ನಾನು. ನೀನ್ ಎಂತ ಮೋಸ ಮಾಡ್ತೀಯ ಅನ್ನೋ ನಂಗೆ ತಲೆದು.
ಏನ ಮೋಸ ಮಾಡಿದ್ನೆ?
ಅವತ್ತು ನನ್ನ ಮೇಲೆ ಆಣ ಮಾಡಕ ಬಚ್ಚಿಯ ನೀನು? ಹಾ? ನಿನ್ ಜೊತೆಗ ನಾನಿಡಕ ಇಡಲ್ಲ ನಾನು. ಲೇ ತಾಯಿ, ಬಾಡೆ. ಮಾ ಚಾಬಿತಮ್ಮ ಬರಲೇನಮ್ಮ? ಚಾವಜಮ್ಮ. ಚಾಬಿತಮ್ಮ ನಾಳೆ ಚಾವಜಮ್ಮ ನೀನ.
ನಾ ಬರಲ್ಲ ಹೋಗಲೇ.
ಬರ್ದಿ ಇಲ್ಲ ಚಾಯಿ.
ಅಲ್ಲ, ಕೂದಲು ಗೀಸ್ಕೊಂಡೋಗಿರೋದು ಯಾರೋ ಅವ್ರ ಮಗ ಮುಚ್ಚೋಗ. ಏನಪ್ಪ ಮಾಡೋದು, ಎಲ್ಲಿಗೆ ಹೋಗೋದು ನಾನು? ಹಾಂ, ಯಾರ ಮನೆಗೆ ಹೋಗ್ಲಿ ನಾನು, ಎಲ್ಲಿರ್ಲಿ ನಾನು? ಇನ್ನು ನನ್ನ ಗಂಡ ಬಂದರೆ ಇನ್ನೆಷ್ಟು ರಾಮಾಯಣ ಮಾಡ್ತಾನೋ. ಇವನು ಹೊಟ್ಟೆ ಉರ್ದೋಗ, ಇವನಿಗೆಲ್ಲ ದೆವ್ವ ಗಿವ್ವ ಬಡ್ಕೊಂಡ್ಬಿಟ್ಟಿದ್ದಂಗೆ ಅದೇ ಸಾಯ್ತಾ ಇರ್ತಾನೆ. ಎಂಥ ಕೆಲಸ ಆಗೋಯ್ತು. ನಾನು ನಮ್ಮ ಅಮ್ಮನವ್ರ ಮನೆಗೆ ಹೋಗ್ತೀನಿ, ನಮ್ಮ ಅಮ್ಮನ ಮನೆಗೆ ಇರ್ತೀನಿ. ಅಲ್ಬೇಡ ಸುಮ್ಮನೆ ಪೊಲೀಸರು ಬರ್ತೀನಿ ಅಂತ ಹೇಳೋರೆ. ಅಮ್ಮ, ಮಗು ಪ್ರಾಣಿಕೆಯಿಂದ ಹೆಚ್ಚು ಕಮ್ಮಿ ಆದರೆ ಏನಮ್ಮ ಮಾಡೋದು? ಏನೂ ಆಗಲ್ಲ ಸುಮ್ಮನೆರು, ನಾವು ಯಾಕೇನು ದ್ರೋಹ ಮಾಡಿಲ್ಲಮ್ಮ, ಯಾರಿಗೂ ಕೆಟ್ಟದ್ದು ಬಯಸಿಲ್ಲ ನಾವು, ಏನೂ ಆಗಲ್ಲ ಸುಮ್ಮನೆರು. ಯಾರು ಎತ್ಕೊಂಡೋಗಿರ್ಬೋದಮ್ಮ ಮಗುನ? ನಂಗೆ ತಿಳಿದಮ್ಮ ಯಾರು ಎತ್ಕೊಂಡೋದ್ರು. ಇದೇನ ನಮ್ಮ ಮನೆ? ಆಗ ಪೊಲೀಸರ ಬಂದ್ಲು. ಹ್ಞೂ ಮೇಡಮ್ ಇದೆ. ಈಗ ಮೇಡಮ್ ಇದು ಅಡುಗೆ ಮನೆ, ಈಗ ಇದೆ. ಹ್ಞೂ, ಆಗ ನಮ್ಮ ಸೊಸೆ ಆ ರೂಮಾಗಿದ್ಲು, ಇವಳು ಬಚ್ಚಲ ಮನೆಗೆ ಹೋಗಿದ್ಲಾಗ ಮೇಡಮ್ ಅದೇ ಬಚ್ಚಲ ಮನೆ. ಮಗುನ ಎಲ್ಲಿ ಮಲಗಿಸಿದ್ದಮ್ಮ? ಮೇಡಮ್ ಇಲ್ಲೇ ಮೇಡಮ್ ಮಲಗಿಸಿದ್ದು ನನ್ನ ಮಗುನ. ಮಲಗಿಸ್ಬಿಟ್ಟು ಬಚ್ಚಲ ಮನೆಗೆ ಹೋಗ್ಬಿಟ್ಟು ಬರೋ ಮಗು ಇಲ್ಲ ಮೇಡಮ್. ಬಚ್ಚಲ ಮನೆಗೆ ಒಂದು 20 ಹೆಜ್ಜೆ ಇರ್ಬೋದು ಇಲ್ಲಿಂದ. ನೀವು ಹೋಗಿ ಬರೋಷ್ಟರಲ್ಲಿ ಮಗು ಕಾಣ್ತಾ ಇಲ್ಲ ಅಂದರೆ ಏನರ್ಥ? ಹಾಂ, ನಿಮ್ಮ ಮನೆ ಒಳಗಡೆ ಹೊರಗಡೆಯಿಂದ ಯಾರು ಬರ್ತಾರೋ ಏನೂ ಗೊತ್ತಾಗಲ್ಲ. ಅಡುಗೆ ಮನೆಯೂ ಒಂದು ಸೈಡ್ಗಿದೆ, ರೂಮು ಒಂದು ಸೈಡ್ಗಿದೆ. ಹ್ಞೂ ಹ್ಞೂ ಮೇಡಮ್, ಈಚೆ ಅಡುಗೆ ಮನೆ ಈಚೆ ಹಂಗೆ ಇಲ್ಲ ರೂಮಿಂದ ಈಚೆ ಏನೋ ನಿಂತರೆ ಯಾರು ಒಳಗೆ ಬರ್ತಾರೋ ಯಾರು ಆಚ್ಕೊಳ್ತಾರೋ ತಿಳಿತದೆ, ಒಳಗಿದ್ರೆ ತಿಳಿಯಲ್ಲ ಮೇಡಮ್ಮ. ಹ್ಞೂ, ಒಳ್ಳೆ ಕೆಲಸ ಆಯ್ತಲ್ಲ.
ಯಾರ ಮೇಲಾದ್ರೂ ನಿಂಗೆ ಅನುಮಾನ ಇದೆಯೇನಮ್ಮ? ಇಲ್ಲ ಮೇಡಮ್, ಯಾರ ಮೇಲೂ ಅನುಮಾನ ಇಲ್ಲ. ಸುಮ್ಮನೆ ರೀ, ಮಗು ಸಿಗುತ್ತೆ, ಅಳ್ಬೇಡಿ, ಸುಮ್ಮನೆ ರೀ. ಎಷ್ಟೊತ್ತಾಯ್ತು ಮಗು ಮಿಸ್ ಆಗಿ? ಮೇಡಮ್ಮ, ಕಂಪ್ಲೇಂಟ್ ಕೊಟ್ರಲ್ಲ, ಆವಾಗ ಒಂದು 2 ಗಂಟೆ ಟೈಮ್ ಆಗಿರ್ಬೋದು. ಬೆಳಗ್ಗೆ ಎಷ್ಟೊತ್ತಿಗಿರ್ಬೋದಮ್ಮ ಮಗು ಮಿಸ್ ಆಗಿದ್ದು? ಮೇಡಮ್, 11:30 12 ಗಂಟೆ ಇರ್ಬೋದೇನೋ. ಹ್ಞೂ ಸರಿನಮ್ಮ, ಸರಿ, ನಾನು ಮತ್ತೆ ಬರ್ತೀನಿ. ಮೇಡಮ್, ನನ್ನ ಮಗು ಮೇಡಮ್. Don't worry ಮಾ, ನಾನೆಲ್ಲ ಸಾಲ್ವ್ ಮಾಡ್ಕೊಡ್ತೀನಿ, ನೀವೇನು ಭಯ ಪಡಬೇಡಿ. ಮೇಡಮ್, ಇವತ್ತು ಸಿಕ್ಬಿಡ್ತೈತೆ ಮೇಡಮ್ ಮಗುವ? ಹೇಗೆ ಹೇಳೋಕ್ಕಾಗುತ್ತಮ್ಮ? ಹಾಂ, ಅಲ್ಲ, ರಾತ್ರಿ ಎಷ್ಟೊತ್ತನಾಗಲಿ ಮಗು ನಂಗೆ ಹುಡುಕೊಡಿ ಮೇಡಮ್. ಆದಷ್ಟು ಪ್ರಯತ್ನ ಪಡ್ತೀನಮ್ಮ. ಮುಂದುವರಿಯುವುದು.